ಎಲ್ರಿಗೂ ನಮಸ್ತೆ. ಇವತ್ತಿನ ವಿಶೇಷ ಬಂದು ಕಾಮಾಕ್ಷಿ ದೀಪದ ಮಹಿಮೆ. ಸೊ ಈ ಒಂದು ಕಾಮಾಕ್ಷಿ ದೀಪವನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾಮಾಕ್ಷಿ ದೀಪದ ಮಹಿಮೆ, ಕಾಮಾಕ್ಷಿ ದೀಪವನ್ನು ಯಾವ ರೀತಿ ಬೆಳಗಿಸ್ಬೇಕು, ಹಾಗೆಯೇ ಕಾಮಾಕ್ಷಿ ದೀಪ ಅಂತ ಅಂದ್ರೆ ಏನು, ಹಾಗೆಯೇ ಪರಂಪರೆಯಾಗಿ ಬೆಳಗಿಸ್ತಾ ಬಂದಿದ್ರೆ ಮಾತ್ರ ಕಾಮಾಕ್ಷಿ ದೀಪವನ್ನು ಬೆಳಗಿಸ್ಬೇಕಾ, ಅಥವಾ ಕಾಮಾಕ್ಷಿ ದೀಪವನ್ನು ನಾವು ಕೊಂಡ್ಕೊಂಡು ಬಂದು ಕಾಮಾಕ್ಷಿ ದೀಪವನ್ನು ಬೆಳಗಿಸ್ಬೋದಾ? ಸೊ ಈ ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಯಾವ ರೀತಿ ನಿಯಮವನ್ನು ಪಾಲಿಸಬೇಕು? ಈ ಒಂದು ಕಾಮಾಕ್ಷಿ ದೀಪವನ್ನು ಮಾಂಸಾಹಾರಿಗಳು ಮತ್ತು ಸೂತ್ಕ ಇರುವಂತಹ ಇರುವವರು ಪೂಜಿಸ್ಬೇಕಾ? ಈ ಒಂದು ಕಾಮಾಕ್ಷಿ ದೀಪವನ್ನು ಯಾವ ಕಡೆ ತಿರುಗಿಸಿ ಬೆಳಗಿಸ್ಬೇಕು? ಅದೇ ರೀತಿ ಕಾಮಾಕ್ಷಿ ದೀಪವನ್ನು ಯಾವಾಗ ಮನೆಗೆ ತಗೊಂಬರ್ಬೇಕು, ಹಾಗೆಯೇ ಯಾವ ಶುಭ ಗಳಿಗೆಯಲ್ಲಿ ಮನೆಗೆ ತಗೊಬರ್ಬೇಕು ಅಂತೇಳಿ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಬನ್ನಿ. ಮುಖ್ಯವಾಗಿ ಈ ಒಂದು ಕಾಮಾಕ್ಷಿ ದೀಪವನ್ನು ಸಕಲ ದೇವತೆಗಳ ದೀಪ ಅಂತಲೂ ಕೂಡ ಕರೀತಾರೆ. ಈ ಒಂದು ದೀಪವನ್ನು ಮನೆಯಲ್ಲಿಟ್ಟರು ಪೂಜೆ ಮಾಡೋದ್ರಿಂದ ಸಕಲ ಸಿದ್ಧಿ ಕಾರ್ಯಸಿದ್ಧಿ ಎಲ್ಲ ಕೂಡ ಲಭಿಸುತ್ತೆ. ಈ ಕಾಮಾಕ್ಷಿ ದೀಪ ಅಂದ್ರೆ ಅರ್ಥ ಏನಂತ ಹೇಳಿದ್ರೆ, ಕಾಮಾಕ್ಷಿ ದೇವಿ ಎಲ್ಲಿರುತ್ತಾಳೆ? ಕಂಚಿ ಕ್ಷೇತ್ರದಲ್ಲಿ ಇರುತ್ತಾಳೆ. ಅಷ್ಟಾದಶ ಶಕ್ತಿ ಪೀಠಗಳಲ್ಲಿ ಕಂಚಿ ಕ್ಷೇತ್ರವೂ ಸಹ ಒಂದು. ಕಂಚಿ ಕ್ಷೇತ್ರದಲ್ಲಿ ಕಾಮಾಕ್ಷಿ ಅಮ್ಮನವರು ಶಿವನನ್ನ ಮೆಚ್ಚಿಸಿ ಶಿವನ ಬಗ್ಗೆ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆ ಆಗುತ್ತಾಳೆ. ಕಾಮಾಕ್ಷಿ, ಕಾ ಅಂದ್ರೆ ಬ್ರಹ್ಮಶಕ್ತಿಯಾಗಿರುವಂತಹ ಸರಸ್ವತಿ, ಮಾ ಎಂದರೆ ವಿಷ್ಣು ಶಕ್ತಿಯಾಗಿರುವಂತಹ ಲಕ್ಷ್ಮಿ, ಕ್ಷಿ ಅಂದ್ರೆ ಕಣ್ಣುಗಳು, ಎರಡು ಕಣ್ಣುಗಳು ಅಂದ್ರೆ ಒಂದು ಕಣ್ಣು ಸರಸ್ವತಿ, ಒಂದು ಕಣ್ಣು ಲಕ್ಷ್ಮಿ ಅಂತೇಳಿ ಸೊ ಪೂರ್ವಾಧಿಕಾರದಿಂದಲೂ ಸೊ ಅದು ಹೇಳ್ತಾ ಬಂದಿದ್ದಾರೆ. ಕಂಚಿ ಕಾಮಾಕ್ಷಿಯ ದರ್ಶನ ಮಾಡೋದ್ರಿಂದ ಸೊ ಒಂದು ಕಣ್ಣು ಲಕ್ಷ್ಮಿ, ಒಂದು ಕಣ್ಣು ಸರಸ್ವತಿ ಆಗಿರೋದ್ರಿಂದ ಸೊ ಎರಡು ಕೂಡ ಮಹಾಲಕ್ಷ್ಮಿಯರ ಒಂದು ಅನುಗ್ರಹ ಕೂಡ ನಿಮಗೆ ಆಗುತ್ತೆ. ಸೊ ಈ ಒಂದು ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿಟ್ಟುಕೊಂಡ್ರೆ ಇಚ್ಛಾಶಕ್ತಿ, ಲಕ್ಷ್ಮೀ ಶಕ್ತಿ ಮತ್ತು ಪಾರ್ವತಿ ಶಕ್ತಿ ಈ ಎಲ್ಲ ಅನುಗ್ರಹ ಕೂಡ, ಹಾಗೆಯೇ ಸಕಲ ದೇವತೆಗಳ ಅನುಗ್ರಹ ಕೂಡ ಸೊ ನಿಮಗೆ ಲಭಿಸುತ್ತೆ. ಕಾಮಾಕ್ಷಿ ದೀಪವನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ನೋಡಿರ್ತಾರೆ. ನಮ್ಮ ದೇವರ ಮನೆ ಪೂಜೆಯಲ್ಲಿ ಹಚ್ಚಿಡುವ ದೀಪಗಳಲ್ಲಿ ಕಾಮಾಕ್ಷಿ ದೀಪವು ಒಂದು ಪವಿತ್ರವಾದದ್ದು ಅಂತಾನೆ ಹೇಳ್ಬೋದು. ಇದು ಆ ಹಿತ್ತಾಳೆಯ ಲೋಹದಿಂದನೂ ಕೂಡ ಇರುತ್ತೆ, ಹಾಗೆಯೇ ಬೆಳ್ಳಿ ಲೋಹದಿಂದನೂ ಕೂಡ ಇರುತ್ತದೆ. ದೀಪದ ಮೇಲೆ ದೇವಿಯ ರೂಪವನ್ನು ಅಂದ್ರೆ ಕಾಮಾಕ್ಷಿ ದೇವಿಯ ರೂಪವನ್ನು ಸೊ ಕೆತ್ತಲಾಗಿದೆ. ಸೊ ಈ ದೀಪವನ್ನು ಸಾವಿರಾರು ಹಿಂದೂ ಕುಟುಂಬಗಳು ತಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಹಚ್ಚಿಡ್ತಾರೆ. ದೀಪವನ್ನು ಬೆಳಗುವ ಮೊದಲು ಅದರ ಸುತ್ತಲೂ ಹೂಗಳು ಮತ್ತು ಇತರ ಧಾರ್ಮಿಕ ವಸ್ತುಗಳನ್ನು ಇಡಬೇಕಾಗುತ್ತೆ. ದೇವಿಯ ಚಿತ್ರವಿರುವ ಈ ದೀಪವನ್ನು ನೀವು ದೇವರ ಮುಂದೆ ಹಚ್ಚಿಡೋದ್ರಿಂದ ಜ್ಞಾನೋದಯ, ಯಶಸ್ಸು ಮತ್ತು ಅದೃಷ್ಟ ಎಲ್ಲವೂ ಕೂಡ ನಿಮ್ಮದಾಗ್ಬೋದು. ಕಾಮಾಕ್ಷಿ ದೀಪದ ಕುರಿತು ಈ ಒಂದಿಷ್ಟು ಮಾಹಿತಿಯನ್ನು ಇನ್ನೊಂದಿಷ್ಟು ಮಾಹಿತಿಯನ್ನು ಸೊ ತಿಳಿಯೋಣ ಬನ್ನಿ. ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪವೆಂದು ಕೂಡ ಕರೀತಾರೆ. ಯಾಕೆಂದ್ರೆ ಈ ದೀಪದ ಮಧ್ಯಭಾಗದಲ್ಲಿ ದೇವಿಯು ಪದ್ಮಾಸನದಲ್ಲಿ ಕುಳಿತಿರುತ್ತುಕೊಂಡಿರುತ್ತಾಳೆ. ಆಕೆಯ ಇಕ್ಕೆಲೆಗಳಲ್ಲಿ ಆನೆಗಳು ನಿಂತಿರುತ್ತವೆ. ಇದು ಲಕ್ಷ್ಮಿಯ ದೇವಿಯ ವಿವಿಧ ರೂಪಗಳಲ್ಲಿ ಒಂದಾದ ಗಜಲಕ್ಷ್ಮಿ ದೇವಿಯನ್ನು ಹೋಲುತ್ತದೆ. ಕಾಮಾಕ್ಷಿ ದೀಪವನ್ನು ಅಂಗಡಿಯಿಂದ ತಂದಾಗ ಅಥವಾ ಯಾರಾದರೂ ಉಡುಗೊರೆಯಾಗಿ ನೀಡಿದಾಗ ಅದನ್ನು ಮನೆಯಲ್ಲೇ ಹುಣಸೆ ಹಣ್ಣುಗಳನ್ನು ಬಳಸಿ ಶುದ್ಧವಾಗಿ ಮಾಡಬೇಕು. ಒಂದು ಒಣಗಿದ ಬಟ್ಟೆಯಿಂದ ಒರೆಸಿ ಎತ್ತಿಟ್ಟುಕೊಳ್ಳಿ. ಸೊ ನಂತರ ಕಾಮಾಕ್ಷಿ ದೀಪವನ್ನು ಇಡುವುದು ಹೇಗೆ? ಕಾಮಾಕ್ಷಿ ದೀಪವನ್ನು ಯಾವಾಗಲೂ ಖಾಲಿ ನೆಲದ ಮೇಲೆ ಇಡಬಾರ್ದು. ಅದನ್ನು ಒಂದು ಮಣೆ, ಹಲಿಗೆ ಅಥವಾ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆಯ ಮೇಲೆ ಅದನ್ನು ಇಡತಕ್ಕದ್ದು. ಸೊ ಅಥವಾ ನೀವು ಇಡುವ ಸ್ಥಳಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ರಂಗೋಲಿಯನ್ನು ಹಾಕಬೇಕು. ನಂತರ ದೀಪವನ್ನಿಟ್ಟು ಅರಿಶಿನ ಕುಂಕುಮವನ್ನಿಟ್ಟು ಪೂಜಿಸಬೇಕು. ಈ ದೀಪಕ್ಕೆ ಹಸುವಿನ ಶುದ್ಧ ತುಪ್ಪ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಸೊ ಬಳಸ್ಬೋದು. ಸೊ ಈ ಒಂದು ಕಾಮಾಕ್ಷಿ ದೀಪದ ಇನ್ನಷ್ಟು ಮಾಹಿತಿಯನ್ನು ಮತ್ತೆ ನಾವು ತಿಳಿಯೋಣ ಬನ್ನಿ. ಸೊ ಈ ಕಾಮಾಕ್ಷಿ ದೀಪವನ್ನು ಬೆಳಗಿಸುವುದು ಹೇಗೆ? ಹೂವು, ಅರಿಶಿನ ಹಾಗೂ ಕುಂಕುಮವನ್ನಿಟ್ಟು ಅಲಂಕಾರ ಮಾಡಿದ ದೀಪವನ್ನು ದೇವರ ಪೂಜೆಯನ್ನು ಆರಂಭಿಸುವ ಮುನ್ನ ಪೂಜಿಸಬೇಕು. ದೀಪವನ್ನು ಬೆಳಗಿಸುವುದಕ್ಕಾಗಿ ದೀಪಕ್ಕೆ ಎರಡು ಶುದ್ಧವಾದ ಹತ್ತಿಯ ಬಟ್ಟೆಯನ್ನಿಟ್ಟು ದೀಪ ಹಚ್ಚಬೇಕು. ಕಾಮಾಕ್ಷಿ ದೀಪವನ್ನು ಹಚ್ಚಿಡುವಾಗ ನೇರವಾಗಿ ಬೆಂಕಿಯ ಸಹಾಯವನ್ನು ಬಳಸಿಕೊಂಡರೆ ಹಚ್ಚಬೇಕು. ಸೊ ಮೇಣದ ಬತ್ತಿಯಿಂದಾಗ್ಲಿ, ನೇರವಾಗಿ ಬೆಂಕಿ ಕಡ್ಡಿಯಿಂದಾಗ್ಲಿ ಅಥವಾ ದೀಪದ ಇನ್ನೊಂದು ದೀಪವನ್ನು ಬೆಳಗಿಸೋದ್ರಿಂದಾಗ್ಲಿ ಮಾಡಬಾರ್ದು. ಇದು ನೀವು ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಂತಾಗುತ್ತೆ. ಹಾಗಾಗಿ ತುಪ್ಪದಲ್ಲಿ ನೆನೆಸಿದ ಬತ್ತಿಗೆ ಬೆಂಕಿಯನ್ನು ಹಚ್ಚಿ ನಂತರ ಈ ದೀಪಕ್ಕೆ ಬೆಂಕಿಯನ್ನು ಹಚ್ಚಬೇಕು. ಸೊ ಅಥವಾ ಒಣ ಒಣ ತುಳಸಿ ಕಡ್ಡಿಯಿಂದ ಕೂಡ ಹಚ್ಬೋದು. ಕಾಮಾಕ್ಷಿ ದೀಪವನ್ನು ನೇರವಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚಿದ್ರೆ ಶನಿ ದೋಷ ಉಂಟಾಗುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಕಾಮಾಕ್ಷಿ ದೀಪ ಹಚ್ಚುವ ಸರಿಯಾದ ದಿಕ್ಕು ಸೊ ಇದನ್ನು ಕೂಡ ತಿಳಿಯೋಣ ಬನ್ನಿ. ಕಾಮಾಕ್ಷಿ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ಸೊ ದೀಪವು ಅತಿ ದೊಡ್ಡದಾಗಿಯೂ ಉರಿಬಾರ್ದು, ಅತ್ಯಂತ ಚಿಕ್ಕದಾಗಿಯೂ ಕೂಡ ಉರಿಬಾರ್ದು, ಸಮಾನವಾಗಿ ಉರಿಬೇಕು. ನೀವು ಹಚ್ಚಿದ ಕಾಮಾಕ್ಷಿ ದೀಪ ಎಷ್ಟು ಪ್ರಶಾಂತವಾಗಿ ಉರಿಯುತ್ತದೆಯೋ ಆ ಮನೆಯ ವಾತಾವರಣ ಸಂತೋಷ ನೆಮ್ಮದಿಯು ಅಷ್ಟೇ ಪ್ರಶಾಂತವಾಗಿ ಇರುತ್ತದೆ. ಸೊ ಕಾಮಾಕ್ಷಿ ದೀಪ ಹಚ್ಚುವ ಸೂಕ್ತವಾದ ಸಮಯ. ಕಾಮಾಕ್ಷಿ ದೀಪವನ್ನು ಗೋಧೂಳಿ ಸಮಯದಲ್ಲಿ ಅಂದ್ರೆ ಸೂರ್ಯಾಸ್ತದ ಸಮಯದಲ್ಲಿ ಹಚ್ಚಿಡಬೇಕು. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯು ತನ್ನ ಸಂಚಾರವನ್ನು ಆರಂಭಿಸುತ್ತಾಳೆ. ಗೋಧೂಳಿ ಸಮಯದಲ್ಲಿ ಈ ದೀಪ ಹಚ್ಚಿಡೋದ್ರಿಂದ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಉಳಿಯುತ್ತೆ. ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಸುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ, ಕುಟುಂಬದ ಸದಸ್ಯರಿಗೆ ನೆಮ್ಮದಿ ಪ್ರಾಪ್ತವಾಗುತ್ತದೆ. ಸೊ ಈ ಕಾಮಾಕ್ಷಿ ದೀಪಕ್ಕೆ ಸಂಬಂಧಿಸಿದ ನಿಯಮಗಳನ್ನ ಸೊ ನಾವು ತಿಳಿಯೋಣ ಬನ್ನಿ. ಸೊ ಕಾಮಾಕ್ಷಿ ದೀಪದಲ್ಲಿ ಲಕ್ಷ್ಮೀ ದೇವಿಯ ಮುಖವು ಕಳೆಯಿಂದ ಕೂಡಿರಬೇಕು. ದೀಪ ಎಲ್ಲಿಯೂ ಮುಕ್ಕಾಗಿರಬಾರ್ದು. ಸೊ ದೀಪದಲ್ಲಿ ಯಾವುದೇ ರೀತಿಯ ಕೊಳೆಯೂ ಇರಬಾರ್ದು. ನಿಮ್ಮ ಮನೆಗೆ ತಂದಿರುವ ದೀಪವನ್ನು ನೀವೇ ಬೆಳಗಬೇಕು ಅಥವಾ ನಿಮ್ಮ ಮನೆಯ ಕುಟುಂಬದ ಸದಸ್ಯರು ಬೆಳಗ್ಬೋದು. ಇದನ್ನು ಯಾರಿಗೂ ಅಂದ್ರೆ ಹೊರಗಿನವರಿಗೆ ನೀಡಬಾರ್ದು. ಒಂದು ವೇಳೆ ಈ ದೀಪವನ್ನು ಉಡುಗೊರೆಯಾಗಿ ನೀಡಬೇಕೆಂದುಕೊಂಡರೆ ಅದನ್ನು ಶಾಪ್ನಲ್ಲೇ ಪ್ಯಾಕ್ ಮಾಡಿಸಿಕೊಂಡು ನೀಡಿ. ಕಾಮಾಕ್ಷಿ ದೀಪವನ್ನು ಉಡುಗೊರೆಯಾಗಿ ಕೊಡುವುದು ಅಥವಾ ಉಡುಗೊರೆಯಾಗಿ ಪಡೆದುಕೊಳ್ಳುವುದು ತುಂಬಾನೇ ಒಳ್ಳೆಯದು. ಸೊ ದೀಪದಲ್ಲಿ ಒಮ್ಮೆ ಬಳಸಿದ ಎಣ್ಣೆ ಅಥವಾ ಬತ್ತಿಯನ್ನು ಪದೇ ಪದೇ ಬಳಸಬಾರದು. ಒಮ್ಮೆ ಬಳಸಿದ ಬತ್ತಿಯನ್ನು ಮರದ ಬುಡಕ್ಕೆ ನೀರಿನಲ್ಲಿ ಹಾಕಬೇಕು. ಹಾಗೂ ಈ ದೀಪವನ್ನು ಮಂಗಳವಾರ ಮತ್ತು ಶುಕ್ರವಾರ ಸ್ವಚ್ಛ ಮಾಡಬಾರ್ದು. ಯಾವಾಗಲೂ ಎರಡು ದೀಪ, ಒಂದು ದೀಪದಲ್ಲಿ ಎರಡು ಬತ್ತಿಯನ್ನು ಹಾಕಿಯೇ ದೀಪ ಬೆಳಗಬೇಕು. ಇದೇ ರೀತಿ ಅರ್ಥಪೂರ್ಣವಾಗಿ ಸೊ ನಾವು ಈ ಕಾಮಾಕ್ಷಿ ದೀಪದ ಬಗ್ಗೆ ಸೊ ತಿಳಿದಿದ್ದೀವಲ್ವಾ? ಸೊ ವೀಕ್ಷಕರೇ, ಇದಿಷ್ಟು ಕಾಮಾಕ್ಷಿ ದೀಪದ ಮಹಿಮೆ. ಮತ್ತೊಂದಿಷ್ಟು ಮಾಹಿತಿಯಾಗಿ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಹಾಗೇನೆ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಮಸ್ತೆ ಎಲ್ರಿಗೂ.